ಬಂಧುಗಳೇ ನಮಸ್ಕಾರ. ನೀವು ನೋಡ್ತಾ ಇರುವಂತಹ ಈ ಒಂದು ದೃಶ್ಯ ಆನೇಕಲ್ ಪಟ್ಟಣದ ಸಮೀಪ ಇರುವ ಹೆಸರಾಂತ ದೊಡ್ಡ ಕೆರೆ, ಅನೇಕ ಇತಿಹಾಸ ಇರುವಂತಹ ದೊಡ್ಡ ಕೆರೆ ಅಂತ. ಇದಕ್ಕೆ ಕರ್ನಾಟಕ ಸರ್ಕಾರ ಕೆ ಸಿ ವ್ಯಾಲ್ಯೂ ನೀರನ್ನ, ಅಂದ್ರೆ ಕೆಂಗೇರಿ ವೃಷಭಾವತಿಯಲ್ಲಿ ಹೋಗುವಂತಹ ಬೆಂಗಳೂರಿನ ಕೊಳಚೆ ನೀರನ್ನ ಈಗ ದೊಡ್ಡ ಕೆರೆಗೆ ಬಿಟ್ಟಿದ್ದಾರೆ. ಅದೇ ರೀತಿ ಕೆಲವು ಜಿಗಣಿ ಹಾಗೂ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ S T P, E T P chemical ವಾಟರ್ಗಳನ್ನು ರಾತ್ರೋರಾತ್ರಿ ಕೆಲವು ಕಿಡಿಗೇಡಿಗಳು ಈ ಕೆರೆಗೆ ಮತ್ತು ಈ ಸುತ್ತಮುತ್ತ ಇರುವಂತಹ ರಾಜಕಾಲುವೆಗಳಿಗೆ ಬಿಡೋದ್ರಿಂದ ಆ ಒಂದು ವಿಷಯುಕ್ತ ನೀರು ಈ ಕೆರೆ ಸೇರ್ತಾ ಇದೆ. ಅದೇ ರೀತಿ ಈಗ ಕರ್ನಾಟಕ ಸರ್ಕಾರ ಪಿ ಒ ಪಿ ಗಣೇಶನನ್ನು ಕಂಪ್ಲೀಟ್ ಬ್ಯಾನ್ ಮಾಡಿದೆ. ಆದರೆ ನಮ್ಮ ಗಡಿ ಭಾಗ ತಮಿಳುನಾಡು ಪಕ್ಕದಲ್ಲೇ ಇರೋದ್ರಿಂದ ಹೊಸೂರಲ್ಲಿ ಎಲ್ಲ ರೀತಿಯ ಗಣೇಶನಗಳನ್ನು ಮಾರಾಟ ಮಾಡ್ತಾರೆ. ಆ ಹಿಂದಿ ವಾಲಗಳು, ನಾನು ಸಹ ಒಂದು ಆ ಒಂದು ಶೆಡ್ಡಿಗೆ ಹೋಗಿದ್ದೆ, ಗಣೇಶನ ಮಾಡುವಂತಹ ಶೆಡ್ಡಿಗೆ ಹೋಗಿದ್ದೆ. ಎಲ್ಲ ಉತ್ತರ ಭಾರತದ ಹಿಂದಿ ವಾಲಗಳು ಯಾರು ಹೊಸದಾಗಿ ಏನು ಗಣೇಶನಿಗೆ ಗಣೇಶನ ಹಬ್ಬ ಇರೋದ್ರಿಂದ ಎಲ್ಲ ಗ್ರಾಮಗಳಲ್ಲೂ ಸಹ ಪಿ ಒ ಪಿ ಗಣೇಶನ ಇಡ್ತಾರೆ. ಆ ಪಿ ಒ ಪಿ ಗಣೇಶನ ನೀವು ಹತ್ರದಿಂದ ನೋಡಿದರೆ ಗೊತ್ತಾಗುತ್ತೆ ಅದಕ್ಕೆ ಎಷ್ಟು ಕೆಮಿಕಲ್ ಯುಕ್ತವಾದಂತಹ ಬಣ್ಣಗಳನ್ನು ಸಿಂಪಡಣೆ ಮಾಡಿ ಆ ಒಂದು ತ್ಯಾಜ್ಯ ಬಂದು ಈ ಒಂದು ಕೆರೆಗಳಿಗೆ ನೀರಲ್ಲಿ ಸೇರಿದ್ರೆ ಯಾವ ರೀತಿ ಮೀನುಗಳ ಮರಣ ಹೋಮ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ನೀವು ಕಾಣಬಹುದು. ದಯವಿಟ್ಟು ಆ ರೀತಿ ಯಾರು ತಪ್ಪು ಮಾಡೋಕ್ಕೆ ಹೋಗಬೇಡಿ. ತಮಿಳ್ನಾಡವರು ಅಥವಾ ನಮ್ಮ ಲೋಕಲ್ನವ್ರು ಯಾರೂ ಒಬ್ಬರೂ ಇಲ್ಲ ಅಲ್ಲಿ, ಎಲ್ಲ ಹಿಂದಿ ವಾಲಗಳು. ಅವರು ಬ ಬದುಕೋದಕ್ಕೆ ಯಾವುದೋ ಜಮೀನನ್ನ ಬಾಡಿಗೆಗೆ ತೊಗೊತಾರೆ, ಅಲ್ಲಿ ಒಂದು ಪಿ ಒ ಪಿ ಗಣೇಶನ ಮಾಡ್ತಾರೆ. ಅಲ್ಲಿ ಆ ಪಿ ಗಣೇಶನಿಗೆ ಒಂದು ವಿಷಯುಕ್ತ ಒಂದು ಕೆಮಿಕಲ್ ಸಿಂಪಡಣೆ ಮಾಡಿ ಒಂದು ಅಂದವಾದಂತಹ ಒಂದು ರೂಪ ಕೊಡ್ತಾರೆ. ಅದನ್ನು ಕೆರೆಗೆ ಬಿಡ್ತೀವಿ. ಆ ಕೆರೆಯಲ್ಲಿ ನೀರಿನಲ್ಲಿ ಎಲ್ಲ ಆ ಬಣ್ಣ ಎಲ್ಲ ಕರಗಿ ನೀರಿಗೆ ಮೀನುಗಳು, ಹಸುಗಳು, ನಾಯಿಗಳು, ಪ್ರಾಣಿ ಪಕ್ಷಿಗಳೆಲ್ಲ ಕುಡಿದು ಸಾಯ್ತವೆ. ದಯವಿಟ್ಟು ಈ ರೀತಿ ತಪ್ಪು ಮಾಡದೇ ಇರಲಿ. ಆ ಒಂದು ಜಾಗೃತಿ ಮೂಡಿಸ್ಬೇಕು ಅಂತಲೇ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಎಲ್ಲ ಭಕ್ತಾದಿಗಳು ನೀವು ಏನು ಇದ್ದೀರಾ, ಗಣೇಶನ ಇಡಿ, ಯಾರು ನಾವು ಬೇಡ ಅಂತ ಹೇಳಲ್ಲ, ಆದರೆ ಪರಿಸರ ಸ್ನೇಹಿ ಗಣೇಶನನ್ನೇ ಇಡಿ. ಆನೇಕಲ್ ಪಟ್ಟಣಕ್ಕೆ ಶೇಕಡ ಎಪ್ಪತ್ತರಷ್ಟು ನೀರನ್ನು ಇದೇ ಕೆರೆಯಿಂದ ಸರಬರಾಜು ಮಾಡ್ತಾರೆ. ಈಗ ಈ ಕೆ ಸಿ ವಿಯಲ್ಲಿ ಇರ್ಬೋದು, ಈ ಕೆಮಿಕಲ್ ವಾಟರ್ ಎಲ್ಲ ಗ್ರೌಂಡ್ ಒಳಗಡೆ ಹೋಗಿ ನಾವು ಕುಡಿಯೋ ನೀರಲ್ಲಿ ಮಿಕ್ಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಈ ಒಂದು ಪರಿಪಾಲನೆಯನ್ನು ಪಾಲಿಸಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.